ತುಂಬಾ thanks. ಯಾಕಂದ್ರೆ ನನ್ಗೆ ಹಬ್ಬ ಯಾರು ಮೀಡಿಯಾದವ್ರು ಬರಲ್ಲ ಅಣ್ಣ ಅಂತ ಹೇಳ್ತಾ ಇದ್ರು. ದೇವ್ರಿದ್ದಾರೆ ಬಿಡಿ ಅಣ್ಣ, ನೀವು ನಾವು ಇವತ್ತೇ ಮಾಡ್ಬೇಕು, ಹಬ್ಬದ ದಿನಾನೇ ಮಾಡ್ಬೇಕು ಅಂತ ಹೇಳ್ದೆ. ಖಂಡಿತ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಯಾಕಂದ್ರೆ ಎಲ್ಲರೂ ಬಂದಿದ್ದೀರಾ, ಫ್ರೆಂಡ್ಸ್ ಬಂದಿದ್ದೀರಾ, ಮಂಜಣ್ಣ, ನಮ್ಮ ಇಂದ್ರಜಿತ್ ಲಂಕೇಶು, ನಮ್ಮ ರಾಮಣ್ಣ, ಸಂಜಯ್ ಗೌಡ್ರು, ನಮ್ಮ ಸುಪ್ರೀತು, ಎಲ್ಲರೂ ಬಂದಿದ್ದಾರೆ. ಹೆಸರು ಮರ್ತೋಗ್ಬಿಟ್ರೆ ಕ್ಷಮಿಸಿ ಅಂತ ಹೇಳಿ ಮೇಡಮ್. ಅಷ್ಟು ಯಾವಾಗಲೂ ಹೇಳಿದ್ರಲ್ಲ, ಏನ್ ಹೇಳಿತ್ತು?
ಅದೇ ಸರ್, ಇಷ್ಟು ದೊಡ್ಡ ಬಜೆಟ್ ನ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ this is also one of the biggest budget cinema.
ಹೌದು.
And AJ sir pre visuals ಮಾಡಿ, ಅದನ್ನ ರಿಲೀಸ್ ಮಾಡಿ, ಆಮೇಲೆ ಸಿನಿಮಾ ಶೂಟಿಂಗ್ ಮಾಡಿ, ಆಮೇಲೆ VFX ಗೆ ಅಂತ ಒಂದ್ ವರ್ಷ ತಗೊಂಡಿದ್ರಿ. ಇದನ್ನೆಲ್ಲ ಹೆಂಗ್ ನಿಭಾಯಿಸಿದ್ರಿ ಸರ್ ನೀವು?
ಫಸ್ಟ್ ಅರ್ಧ ಧೈರ್ಯ ಬಂದಿದ್ದು ಒಂದು ಅರ್ಜುನ್ ಸರ್ ಹೇಳಿದಾಗ, ಸರ್ ಹೀರೋ ಯಾರು ಅಂದ್ರು, ಶಿವಣ್ಣ ಅಂದ್ರು. ನಮ್ಗೆ ಆವಾಗಲೇ ಸ್ವಲ್ಪ ಧೈರ್ಯ ಬಂತು, ಫಸ್ಟ್ ವಿಜುವಲ್ಸ್ ಅಂತ. ಇದು ಖಂಡಿತ ಇದು ಅವ್ರು ಹೇಳಿದಾಗ ಯಾರು ಶಿವಣ್ಣ ಅಂದ್ರು. ಆಮೇಲೆ ಉಪ್ಪಿ ಸರ್ ಬಂದಿದ್ದು, ಆಮೇಲೆ ಇವರೆಲ್ಲ ಇದು ಬಂದಿದ್ದು. ಫಸ್ಟು ಮೈನ್ ಹೀರೋ ನಮ್ಮ ಶಿವಣ್ಣನೇ. ಆವಾಗ ನಮ್ಗೆ ಧೈರ್ಯ ಬಂತು. ನಾವು ಶಿವಣ್ಣ ಅಂದ್ರೆ ನಮ್ಗೆ ಗೊತ್ತು, ನಮ್ಗೆ ತುಂಬಾ ಪ್ರೀತಿ, ಫಸ್ಟಿಂದ ನಾವು ಶಿವಣ್ಣನ ಫ್ಯಾನ್ಸ್ ಅಲ್ವಾ, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಆವಾಗಿಂದ ಸ್ವಲ್ಪ ಧೈರ್ಯ ಬಂತು. ಆಮೇಲೆ ಆ ಕಂಟೆಂಟು, ಆ ಸಬ್ಜೆಕ್ಟು, ಒಂದೊಂದೊಂದು ಆ ವಿಜುವಲ್ಸ್ ನೋಡ್ತಾ ಇದ್ರೆ ನೀವು ನಂಬ್ತೀರೋ ಬಿಡ್ತೀರೋ, 2.5 ಅವರ್ ವಿಜುವಲ್ಸ್ ಅಲ್ಲಿ ನಾನು ಪಿಕ್ಚರ್ ನೋಡಿದೀವಿ. ಫಸ್ಟ್ ಟೈಮ್ ನಮ್ಮ ಮನೆಯವರು ಆ ವಿಜುವಲ್ಸ್ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ ಪಿಕ್ಚರ್ ತೆಗೀರಿ ಅಂತ ಹೇಳಿದ್ದು. ಸ್ವರ್ಗ ಆ ತರ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದೀವಿ. ತುಂಬಾ ಎಲ್ಲರೂ ಕಷ್ಟಪಟ್ಟು ಎಲ್ಲ ಮಾಡಿದ್ದಾರೆ, ಎಲ್ಲ ಖುಷಿಯಿಂದ ಮಾಡಿರೋದು. ಕಷ್ಟಕ್ಕನ್ನ ಅಂತ ಹೇಳ್ತೀವಿ. ಇವರು ಜನ್ಯ ಸರ್ ಆಗ್ಲಿ, ಅವ್ರದ್ದು ಫಸ್ಟೇ ಅವ್ರ ವಿಷನ್ ಇತ್ತು, ಅದು ಅದೇ ತರ ಮಾಡಿದ್ರು. ಶಿವಣ್ಣಂಗೆ ಹೇಳ್ಬೇಕು ಅಂತ ಹೇಳಿ ಲಾಸ್ಟ್ ಕ್ಲೈಮ್ಯಾಕ್ಸು, ಅಣ್ಣ ಪರವಾಗಿಲ್ವಾ ಅಂದ್ರೆ, ಏ ರೆಡ್ಡಿ ಅವರೇ ಪರವಾಗಿಲ್ಲ ಅಂತ ಹೇಳ್ತಾರೆ, ಶೂಟಿಂಗ್ ಮಾಡ್ತಾರೆ, ಆರಾಮಾಗಿ ಚೇರ್ ಹಾಕೊಂಡು ಆಚೆ ಕೂತ್ಕೋತಾರೆ. ಎಷ್ಟು ನಗ್ನಗ್ತಾ ಇದ್ದಾರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ರು. ನಾನು ಹೋಗಿ ಪಕ್ಕದಲ್ಲಿ ಕೂತ್ಕೊಳ್ಳೋದು, ನಾನು ನೋಡ್ತಾ ಇರೋದು. ಆ ಒಂದು ಫೀಲಿಂಗ್ ಅನ್ನೋದೇ ಇರ್ಲಿಲ್ಲ. ಯಾಕಂದ್ರೆ ಅವ್ರ ಹತ್ರ ಕಲಿಯೋದು ಸುಮಾರು ಇದೆ. ಏನೇ ಬಂದ್ರು ನಿಭಾಯಿಸೋ ಶಕ್ತಿ ಇರಬೇಕು ಅಂತ, ಅದು ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು. ಅದು ನಿಮ್ಗಿದೆಯಣ್ಣ ಅಂತ. ಮತ್ತೆ ಇನ್ನು ನಮ್ಮೂರಂತ ಗುರುಗಳೇ ಚೆನ್ನಾಗಿದೆ ಗುರುಗಳೇ, ಚೆನ್ನಾಗಿದೆ ಗುರುಗಳೇ ಅಂದವರು. ಯಾರು ನಮ್ಮ ಸೆಟ್ಟಲ್ಲಿ ಅದಂತ ಅವ್ರು ಬಂದ್ರೆ ನಮ್ಗೊಂಥರ ಖುಷಿ ಸೆಟ್ಟಲ್ಲಿ. ಅವರು ಕೆಲಸ ಅದನ್ನ ಮಾಡ್ಕೊಂಬಿಟ್ಟಾರೆ ಅಂತ, ಸರ್ ಏನ್ ಸರ್ ಅಂತಂದ್ರೆ, ಏ ಬಿಡು ಗುರುಗಳೇ ಮಾಡೋಣ, ಬೇ ಬಿಡು ಗುರುಗಳೇ ಮಾಡೋಣ ಅಂತ. ಸರ್ ನೀವು ಕೊಟ್ಟಿರೋ ಸಪೋರ್ಟ್ ನಾವು ಮರೆಯಲ್ಲ ಸರ್ ಅಂತ. ಇನ್ನು ನಾವು ಅವ್ರ ಫ್ರೆಂಡ್ಸ್ ತರ ಅವ್ರು ಏನಿಲ್ಲ ಸರ್ ಅಂತ ಬಂದ ತಕ್ಷಣ ದಪ್ಕೊಳ್ಳೋರು. ಬಂದ್ಬಿಟ್ಟು ಸರ್ ಅಂತಂದ್ರೆ, ಏ ಬಿಡಿ ಬಿಡು ಚೆನ್ನಾಗ್ ಬರ್ತೈತೆ ಬಿಡಿ ರೆಡ್ಡಿ ಅವ್ರು ಅಂತ. ಮೂರ್ ಜನ ನಮ್ಗೆ ತುಂಬಾ ಶಕ್ತಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಚೆನ್ನಾಗ್ ಬರ್ತಾ ಇದೆ ಚೆನ್ನಾಗ್ ಬರ್ತಾ ಐತೆ ಅಂತ ಹೇಳಿದ್ರೆ ನಮಗೂ ಒಂಥರ ಧೈರ್ಯ ಇರುತ್ತೆ. ಬಟ್ ನೋಡಿದೀವಿ ಎಲ್ಲರೂ ಅಷ್ಟೇ, ನಮ್ಮ ಪಿಕ್ಚರ್ ಅಲ್ಲಿ ಇವಾಗ ಶೂಟಿಂಗ್ ಆಗಿದ್ದು ಗೊತ್ತಿಲ್ಲ, ಡಿಲೇ. ಯಾಕಂದ್ರೆ ಡಿಲೇ ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ CG ಒಂದೇ. ಈ CG ಅಂದ್ರೆ ಈ ಸಬ್ಜೆಕ್ಟ್ಗೆ ಇಲ್ಲಿ CG ಅಂತವ್ ನಮ್ಗೆ ಕಾಣ್ಲಿಲ್ಲ, ಅಲ್ಲೇ ಮಾಡ್ಬೇಕು ಅನ್ಕೊಂಡ್ವಿ. ಆಮೇಲೆ ಡಿಸೈಡ್ ಮಾಡಿ ಅಲ್ಲಿ ಕೆನಡಾದಲ್ಲಿ ಕೊಟ್ಟಿದ್ವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಸೊ ಓಮ್ 2 ಏನಾದ್ರೂ ಇದೆಯಾ ಅಂತ ತಿಳ್ಕೊಳ್ಳೋ ಕುತೂಹಲದಲ್ಲಿ ಸಾಕಷ್ಟು ಜನ ಇದ್ದಾರೆ ಅಲ್ವಾ? ಯಾರದು ಓಮ್ 2 ಬಗ್ಗೆ ಕೇಳಿದ್ದು?
ಒಬ್ಬ ಎಲ್ಲ ಹಿಂಗೆ ಇವಾಗಲೇ ರಿವೀಲ್ ಮಾಡ್ಬಿಟ್ರೆ ಹೆಂಗೆ?
ಸರ್, ಸರ್ಪ್ರೈಸ್ ಇದೆ ಅಂತ ಹೇಳಿದ್ದೆ, ನಮಗೆ ಖುಷಿ ಆಗೋಯ್ತು.
ಅಲ್ವಾ? ಅಷ್ಟ್ ಸಾಕು. ಓಕೆ.
Okay, thank you. ಈಗ ಕ್ವೆಶನ್ ಆನ್ಸರ್ಸ್ಗೆ ನಮ್ಮ ವೇದಿಕೆ ಸಿದ್ಧ ಆಗಿದೆ.
ಅಂತ ನಾವ್ ಯಾವಾಗ್ಲೂ ಕನ್ನಡ ಸಿನಿಮಾ ಸತ್ತೋಗಿದೆ ಸತ್ತೋಗಿದೆ ಈ ತರ ಬಂದಾಗ ಇಲ್ಲ ಇದೆ ಅಂತ ಒಂದೊಂದ್ಸತಿ ಅನ್ಸುತ್ತೆ. Thank you so much. And this is done with, there is mind, heart and soul all put together. But ಈ ಫಿಲಮ್ 45 ಡೇಸ್ ಅಲ್ಲಿ ಒಂದು ರೆಪ್ರೆಸೆಂಟ್ ಆಗುತ್ತೆ ಟೈಮ್ ಫ್ರೇಮ್ ಅಲ್ಲಿ. Is it ಒಂಥರ ಕೌಂಟ್ ಡೌನ್, ಒಂಥರ ಟ್ರಾನ್ಸ್ಫಾರ್ಮೇಶನ್ ಅಥವಾ ಒಂದು threatening?
Madam, to be very frank, teaser ಅಂತ ನಾವೇನ್ ಮಾಡಿದೀವಿ, ಇದರಲ್ಲಿ ನಾವು ಆಡಿಯನ್ಸ್ಗೆ let them guess. 45 ಅಂದ್ರೆ ಏನಂತ ಕೇಳ್ತಿದ್ರು. ಆಲ್ಮೋಸ್ಟ್ ಇದ್ರಲ್ಲಿ ಹತ್ರ ಆನ್ಸರ್ ಮಾಡಿದೀನಿ. ಬಟ್ ನಾನೇ ಈಗ ಹೇಳ್ಬಿಟ್ರೆ ಅದು ಕುತೂಹಲ ಹೋಗ್ಬಿಡುತ್ತೆ. ಅದರಲ್ಲಿ ವಿಷಯ ಹೇಳಿದ್ದೀನಿ, ನೀವು ಹೇಳ್ದಂಗೆ ಅದೆಲ್ಲ ಇರ್ಬೋದು. ನೀವು ಹೇಳಿದ ಮೂರು ವಿಷಯನೂ ಖಂಡಿತ ಇರ್ಬೋದು. ಅಂಡ್ ಇದೆ, ನಮ್ ಸೋ ಸಾರಿ ಪಾಪ, ನೀವು ಕೇಳ್ತಾ ಇದೀರ, ನಾನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇನ್ನು ಟ್ರೈಲರ್ಗೂ ಇನ್ನು 4 ತಿಂಗಳಿದೆ. I definitely tell you, but ಇದರಲ್ಲಿ ನಿಮ್ಗೆ
ನಾನ್ 45 ಡೇಸ್ ಕಾಯ್ಬೇಕಾಗಾರೆ?
45 ಡೇಸ್ ಕಾಯಿ ಮೇಡಮ್.
ಕ್ಯಾರಿ ಮಾಡ್ತಾನೆ. ಆ ಓಂ ಅನ್ನುವಂತಹ ಶಿವಣ್ಣ ಮತ್ತು ಉಪ್ಪಿ ಸರ್ ಸಿನಿಮಾನ ಕಮರ್ಷಿಯಲಿ ಇಲ್ಲಿ ಕ್ಲಾಪ್ಸ್ ಬೀಳೋದ್ರ ಮೂಲಕ ಒಂದು ಅಥೆಂಟಿಕ್ ಆಗಿ ತಂದಿದ್ರಿ. ಇದಕ್ಕೆ ಓಂ ಅನ್ನುವಂಥದ್ದಕ್ಕೆ ಸ್ಪೆಸಿಫಿಕ್ ರೀಸನ್ ಏನ್ ಕೊಟ್ಟಿದ್ರಿ ಸಿನಿಮಾದಲ್ಲಿ?
Sir, beautiful question sir, thank you. ಮೊದಲನೇದಾಗಿ ನಾನು ಈ ಓಮ್ನ ಯೂಸ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಉಪ್ಪಿ ಸರ್ಗೆ ನಾನು ಚಿರಋಣಿಯಾಗಿ thanks ಹೇಳ್ತೇನೆ. ಯಾಕಂದ್ರೆ ಅವರೇ ಗಾಡ್ ಫಾದರ್ ಆ ಇದಕ್ಕೆ. ಆ್ಯಂಡ್ ಅಲ್ಲಿಂದ ಶಿವಣ್ಣಗೆ ಹೇಳಿದೆ, ಅವರಿಬ್ಬರೇ ಓನರ್ಸು. ಇದ್ರ ಮೇಲೆ ಇನ್ನೊಬ್ರು ಇದ್ದಾರೆ, ಡಾಕ್ಟರ್ ಹಂಸಲೇಖ ಸರ್. ಅವ್ರಿಗೆ ಫೋನ್ ಮಾಡಿ, ಸರ್ ನಾನು ಈ ಓಮ್ದು ಒಂದು ಟ್ಯೂನ್ ಹಿಂಗೆ ಚೇಂಜ್ ಮಾಡಿ, ಲಿರಿಕ್ ಮಾತ್ರ ಚೇಂಜ್ ಮಾಡಿ ನಾನು ಯೂಸ್ ಮಾಡ್ತೀನಿ ಅಂದಾಗ ಅವ್ರು ಹೇಳಿದ್ರು, ನೋಡೋ ನಾನು ನಿಮ್ಮ ತಂದೆ ಇದ್ದಂಗೆ, ನಿಮ್ಮ ತಂದೆ ಆಶೀರ್ವಾದ ಇದೆ ಅನ್ಕೋ, ನೀನು ಯೂಸ್ ಮಾಡಿ, ನೀನು ಮಾಡಿದೆ ಇನ್ನು ಯಾರು ಮಾಡ್ಬೇಕಣ ಅಂತ ಹೇಳಿದ್ರು. So Hamsalekha sir, thank you so much, thank you ನಿಮ್ಮ ಮಾತುಗಳು. ಆ್ಯಂಡ್ ಸರ್, ಇದು ಈ ಫಿಲ್ಮಲ್ಲಿ ಕೂಡ ಬಂದಿದೆ ಸರ್. ನಾನು ಗಿಮಿಕ್ಗೆ ಖಂಡಿತವಾಗ್ಲೂ ಯೂಸ್ ಮಾಡಿಲ್ಲ. ಆ ಕ್ಯಾರೆಕ್ಟರ್ಗಳು ಈಗ ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು, ಅದಕ್ಕೆ ಇವರು ಸರಿ ಗುರು ಆಯ್ತು, ಅದಕ್ಕೆ ಹೀರೋನೇ ನಾನು ಅಂತ ಇವ್ರು ಯಾಕೆ ಹೇಳ್ಬೇಕು, ಇದೆಲ್ಲ ಕ್ಯಾರೆಕ್ಟರ್ ಒಳಗಡೆ ಬಂತು ಸರ್. ಸುಮ್ಮನೆ ಅಷ್ಟು ದೊಡ್ಡ ಸಿನಿಮಾನ ಯೂಸ್ ಮಾಡಕ್ ಸಾಧ್ಯನೇ ಇಲ್ಲ. ಹಂಗೆ ಯೂಸ್ ಮಾಡಕ್ ನನಗೂ ಮನ್ಸು ಬರಲ್ಲ. ಯಾಕಂದ್ರೆ 28 ಸತಿ ಓಮ್ ನೋಡಿದೀನಿ ಸರ್ ನಾನು.
ವರದಣ್ಣವರು, ಈ ಮೂರು ಜನ. ಉಪೇಂದ್ರ ಬಂದು ಹೇಳಿ, ನಾನು ಫಸ್ಟ್ ಟೈಮ್ ಹೇಳಿದಾಗ ಭಾಳ ಅದು ಬಂದು ಅದಾದ ಫಸ್ಟ್ ಟೈಮ್ ಉಪೇಂದ್ರ ಹೇಳಿ I think ಒಂದು 2-3 ಸ್ಕ್ರಿಪ್ಟ್ಸ್ ವರ್ಷನ್ ಚೇಂಜ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಏನೇನು ಬೇಕು ಅಂತ ಎತ್ಕೊಂಡಾಗ ಕರೆಕ್ಟಾಗಿ ವರದಣ್ಣವ್ರು ಕೂತ್ಕೊಂಡಾಗ, ಆಮೇಲೆ ಅಪ್ಪಾಜಿಯವರು ಕೂತ್ಕೊಂಡಾಗ ಭಾಳ ಖುಷಿ ಆಯಿತು. ಬಟ್ ನನಗೆ ಖುಷಿ ಆಯ್ತು, ನಾನು ಸೃಷ್ಟಿಕರ್ತ. ಬಟ್ the way ಅವ್ರು ಡೈರೆಕ್ಟ್ ಮಾಡ್ತಿದ್ದ ವೇ ಇದೆಯಲ್ಲ, ಅದು ತುಂಬ ಅಟ್ರಾಕ್ಟ್ ಆಗುತ್ತೆ. ಫಸ್ಟ್ ಮನುಷ್ಯ I should love his director.
ಬರೀ ಹೀರೋ ಹೀರೋ ಒಬ್ಬನ್ನೇ ಲವ್ ಮಾಡ್ಕೊಂಡ್ರೆ ಸಾಲದು, ಹೀರೋ ಡೈರೆಕ್ಟರ್ನ ಲವ್ ಮಾಡ್ಬೇಕು first. You should like him. ಅವ್ರು ಏನ್ ಮಾಡ್ತಾರೆ ಅದಕ್ಕೆ ಸಾಥ್ ಕೊಡ್ಬೇಕು. ಇಲ್ಲ ನಾ ಇದು ತಪ್ಪು ಅದು ಏನೋ ಇದ್ರೂ ಮಾತುಕತೆ ಒಂದು ಸಾಮಾನ್ಯ ಮಾತಾಡ್ಕೋಬಹುದು. ಇಲ್ಲ ಅದ್ರಲ್ಲಿ ಈಗೋ ತೋರ್ಸಕ್ಕೋಗ್ಬೇಡ. ನಮ್ಮಲ್ಲಿ ಈಗೋ ಇರ್ಲಿಲ್ಲ, ಯಾವತ್ತೂ ಈಗೋ ಇರ್ಲಿಲ್ಲ. ಉಪೇಂದ್ರ ಹೇಳಬೇಕಾದ್ರೆ ನಾವು ಕಾನ್ಸಂಟ್ರೇಟ್ ಮಾಡಿ ಕೇಳ್ತಿದ್ವು. ಅದು ಕಾನ್ಸಂಟ್ರೇಟ್ ತರ ಮಾಡ್ಬಿಡ್ತಿದ್ರು ಅವ್ರು. The way ಅವ್ರು ಹೇಳ್ಬೇಕಾದ್ರೆ ಕಣ್ಣು ಗಿಣ್ಣು ಹಂಗೆ, ಮೈ ಗಾಡ್. ನಾನು I think first day ಯಾವತ್ತು ಕತೆ ಕೇಳಿದ್ರು ಅವತ್ತೇ ನಾ ಕ್ಯಾರೆಕ್ಟರ್ ಇದ್ದೆ. ಪ್ರಾಮಿಸ್ ಆಗಿ ಹೇಳ್ಬೇಕು. When he said each and every expression, ಇವತ್ತು ಹೇಳ್ತೇನೆ ನಂಗೆ ಶಿವಣ್ಣ ಹಂಗೆ ಮಾಡಿದ್ರು, ನಾ ಫಸ್ಟ್ ನೋಡಿದ ತಕ್ಷಣ ಅನ್ಕೊಂಬಿಡಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಆಟೋಮೆಟಿಕ್ಕಾಗಿ ಒಂದು 50% ಕೂತ್ಕೊಂಡ್ಬಿಡು. 50% ಕ್ಯಾಮ್ರಾಮನ್ನು, ಆಮೇಲೆ ಅಲ್ಲಿ ನಮ್ಮ ಅಸೋಸಿಯೇಟ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಬಂದಾಗ ಎಲ್ಲ ಒಬ್ಬೊಬ್ರು ಹೇಳೋರು. ಎಲ್ಲ ಅವ್ರು ನನ್ನ ಕೆಲಸ ಏನಾದ್ರು ತೋರಿಸ್ಬೇಕಲ್ಲ ಒಬ್ಬೊಬ್ರು. ಅಲ್ಲಿ ಮುರಳಿ ಮೋಹನ್, ಮುರಳಿ ಮೋಹನ್ ಅವ್ರು ಬರ್ತಿದ್ರು, ಅವ್ರು ಈ ಥರ ಈ ಥರ ಹೇಳಿ ಶಿವಣ್ಣ ಈ ಥರ ಡೈಲಾಗ್ ಆಯ್ತು. ಆದ್ರೆ ಒಬ್ಬೊಬ್ರು, but everybody was so enthusiastic. Prem ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಮಾಡಿದಂಥ ಪಾತ್ರಗಳಿರ್ಬೋದು. I think whole credit goes to Upendra. I think ಇವತ್ತು ತಿರ್ಗಾ ಜಾಯಿನ್ ಮಾಡೋದು 45 ಹಂಗೆ ಆಗ್ಬೇಕನ್ನೋದೇ ನಮ್ಮ ಆಸೆ. ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಎಲ್ಲೋ ಒಂದು ಸಿಕ್ಸ್ ಥಾಟ್ ಹೇಳ್ತಾ ಇದೆ, ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, this will be a very good film. ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಇಷ್ಟ ಆಗ್ಬೋದು ಅಂತ ಒಂದು ಭರವಸೆ ಇದೆ. ಯಾಕಂದ್ರೆ ಎಲ್ಲ ಇದೆ, ಎವ್ರಿಥಿಂಗ್ is there. ಇಬ್ಬರು ಪಾತ್ರಕ್ಕೂ I love ಅಂದ್ರೆ ನೀವು ಲವ್ ಮಾಡಲೇಬೇಕು ನನ್ನ. ಆ ಥರ ಇದೆ, ನೀವು ಬಂದು ನೋಡಿ ಸಿನಿಮಾ. Thank you.
ಏನೋ ಒಂದು ಹಾಕಿದ್ದೆ, ಅವ್ರು ಫಸ್ಟ್ ಬಂದು ಸರ್ ಅದನ್ನ ತೆಗಿತೀರಾ ಇಲ್ವಾ ಅಂತ ಹೇಳಿದ್ರು. ನೀವು ತೆಗ್ದಿಲ್ಲ ಅಂದ್ರೆ ನಾನು ಬರಲ್ಲ ಅಂತ. ನಾನು ನೋಡ್ದಂತಲ್ಲಿ ಮೇಡಮ್, is very very, ಏನ್ ಹೇಳ್ತಾರೆ, is original. ಅವ್ರಿಗೆ ಯಾವ ಪಟ್ಟ ಬೇಡ. ಅವರು he's very simple, very original. He just want to love the art and just want to be an actor. ಅವ್ರಿಗೆ ಪಟ್ಟಗಳು ಮೀರಿದ್ರು.
ಸರ್, ಸಿನಿಮಾದಲ್ಲಿ VFX
ನಾನೇ ಕೊಟ್ಬಿಡ್ತೀನಿ. ಎಸ್ ಎಸ್ ರಾಜ್ ಬಿ ಶೆಟ್ಟಿ ಅಂತ ಸೋಲ್ ಸ್ಟಾರ್.
ಕರ್ನಾಟಕದಲ್ಲಿ ಆಲ್ರೆಡಿ ಪ್ರಮೋಷನ್ ಎಳ್ನೀರ್ ಅಂಗಡಿಗಳಲ್ಲಿ RR ನಗರ ಕತ್ರಿಗುಪ್ಪೆ ಹತ್ರನೂ 45 ಎಳ್ನೀರ್ ಅಂತ ಬರ್ದಿದೆ. ಅಂದ್ರೆ ಪ್ರಮೋಷನ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಅಲ್ಲ, ಇದು ಕ್ವಶನ್ ಆನ್ಸರ್ ಏನಂತ?
ಅಲ್ಲ, ಈಗ ಬರ್ತೀನಿ ಸರ್, ಈಗ ಬರ್ತೀನಿ. ಕರ್ನಾಟಕದಲ್ಲಿ ಹೆಂಗು ಪ್ರಮೋಷನ್ ಸ್ಟಾರ್ಟ್ ಆಗಿದೆ, ಬೇರೆ ಭಾಷೆಯಲ್ಲಿ ನೀವು ಮಲ್ಟಿ ಸ್ಟಾರ್ ಅಲ್ಲ, ಪ್ರಮೋಷನ್ ಪ್ಲಾನ್ಸ್ ಹೆಂಗಿದೆ ಅಂತ ಕೇಳಿದೆ.
ಅಲ್ಲೂ 45 ಇರಬೇಕು ಎಳ್ನೀರು.
Sir Arjun sir, hard work ಬೇರೆ, ಹಾರ್ಡ್ ವರ್ಕ್ ಬೇರೆ. ನೀವು ಹಾರ್ಡ್ ವರ್ಕ್ ಮಾಡಿ ಬಂದ್ರಿ, ಈಗ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ.
ಅರ್ಜುನ್ ಜನ್ಯ ಹೋಗಿ ಪಾಂಚಜನ್ಯ ಬದಲು ಚಾರ್ ಪಾಂಚ ಜನ್ಯ ಆಗ್ಬಿಡ್ತೀರಾ ಅಂತ.
ಸರ್, ನೀವು ನೆಕ್ಸ್ಟ್ ಸಿನಿಮಾ ಸ್ಕ್ರಿಪ್ಟ್ ಬರ್ಬೇಕಾದ್ರೆ ಡೈಲಾಗ್ ಬರೆಯಕ್ಕೆ ಬನ್ನಿ ಸರ್, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಇಲ್ಲ ಸರ್, 45 ಅಂದ್ರೆ ಚಾರ್ ಪಾಂಚ್ ಅಲ್ವಾ? ಚಾರ್ ಪಾಂಚ್ ಜನ್ಯ, ಅರ್ಜುನ್ ಜನ್ಯ ಅಂತ.
ಗೊತ್ತಿಲ್ಲ ಸರ್, thank you.
So ಅದೇ ಹಾರ್ಡ್ ವರ್ಕ್ ಬಗ್ಗೆ ಕೇಳಿದೆ. ಅಷ್ಟೊಂದು ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ರಲ್ಲ, ತುಂಬಾ ಕಷ್ಟ ಆಗ್ಲಿಲ್ವಾ?
ಸರ್, ಇಲ್ಲಿ ಇವಾಗ ನಮ್ಮ ಗುರುಗಳು ಬಂದಿದ್ದಾರೆ, ಅಮರ್ನಾಥ್ ಶಾಸ್ತ್ರಿಗಳಂತ. ಅವ್ರು ಪೂಜೆ ಮಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು. ಸುಮ್ಮನೆ ಕೂತ್ಕೊಂಡಿದ್ವಿ, ಮಾತಾಡಿದ್ವಿ. ಯಾವಾಗಲೂ 2 ವರ್ಷದಿಂದ ಹೇಳಿದ್ರು, ಇದು mostly story, screen play, direction ಎಲ್ಲಾನು ಶಂಕರಾಚಾರ್ಯರೇ ಅನ್ಸುತ್ತೆ ಅಂತಂದ್ರು. ಸೊ ಅಲ್ಲಿಗೆ ಮುಗ್ದೋಯ್ತು ಸರ್, ನಾನೇನು ಮಾಡಿಲ್ಲ. Thank you.
Complete ಆಗಿದ್ದು ಮುಂದಿನ ವರ್ಷ ಫುಲ್ ಸಿನಿಮಾ ಓಡ್ಲಿ ಅನ್ನೋದು ಯಾಕೆ ಹೇಳಿಲ್ಲ ನೀವು?
<laughs> ನೀವ್ ಹೇಳಿದ್ರಲ್ಲ sir, thank you sir, <laughs> happy Ugadi.